ಇಂಡಿಯಾ ಇಂಡಿಯಾ, ಅಧಿಕಾರ ಇಂಡಿಯಾ.
ಸಮಾಜಕ್ಕೆ ತಿಳಿಸ್ತಕ್ಕ ಕೆಲಸವನ್ನ ಮಾಡ್ತಕ್ಕಂಥದ್ದು ಇವತ್ತು ಇಲ್ಲಿ ಆಗ್ತಾ ಇದೆ. ಇವತ್ತು ಇದು ಒಂದು ಈ ರಾಜಕೀಯ ಸಮಾವೇಶ ಭಾರತೀಯ ಕಮ್ಯುನಿಸ್ಟ್ ಪಕ್ಷ ಮತ್ತೆ ಆಮ್ ಆದ್ಮಿ ಮತ್ತೆ ಇತರೆ ಪಕ್ಷಗಳ ಸದಸ್ಯರುಗಳೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಇವತ್ತು ನನಗೂ ಕೂಡ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನ ಹೇಳ್ತಾ, ಹೆಚ್ಚು ಅಂತಹ ಕಾರ್ಯಕ್ರಮವನ್ನ ನೀಡಬೇಕು ಅಂತ ಅನ್ನೋದು ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದ ಉಸಾಬರಿ. ಅದಕ್ಕೋಸ್ಕರ ಇವತ್ತು ನಮ್ಮ ರಾಜ್ಯದಲ್ಲಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡ್ತಕ್ಕಂಥ ಅನಿವಾರ್ಯತೆ ಇದೆ. ನಮ್ಮ ಜಿಲ್ಲೆಯಲ್ಲಿ ನಾನು ಎರಡ್ ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತರಲ್ಲೂ ಕೂಡ ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ. ತಾವೆಲ್ಲರೂ ಕೂಡ ನನಗೆ ಆಶೀರ್ವಾದ ಮಾಡಿದ್ದೀರಿ. ಹತ್ತೊಂಬತ್ತರಲ್ಲಿ ಕಾರಣಾಂತರಗಳಿಂದ ರಾಜಕೀಯ ಹೊಂದಾಣಿಕೆಯಿಂದ ನಾನು ನಿಲ್ಲಕ್ಕಾಗಲಿಲ್ಲ. ಹತ್ತೊಂಬತ್ತರಲ್ಲಿ ಮತ್ತೊಮ್ಮೆ ಇಲ್ಲಿ ಬಿಜೆಪಿ ಸಂಸದರನ್ನ ಈ ಜಿಲ್ಲೆಯವರು ಆಯ್ಕೆ ಮಾಡಿದ್ರು ಮಾಜಿ ಪ್ರಧಾನಮಂತ್ರಿಗಳ ವಿರುದ್ಧ. ನಾನು ಹದಿನಾಲ್ಕರಿಂದ ಹತ್ತೊಂಬತ್ತಕ್ಕೆ ಈ ಜಿಲ್ಲೆಯ ಕೃಷಿಕರ ಪರವಾಗಿ, ಈ ಜಿಲ್ಲೆಯ ತೆಂಗು ಬೆಳೆಗಾರರ ಪರವಾಗಿ, ಈ ಜಿಲ್ಲೆಯ ರೈತರ ಸಾಲ ಮನ್ನಾ ಇರ್ಬೋದು, ಅವರ ಆತ್ಮಹತ್ಯೆ ವಿಚಾರ ಇರ್ಬೋದು, ಕೊಬ್ಬರಿಗೆ ಬೆಂಬಲ ಬೆಲೆ ಕೊಡ್ತಕ್ಕಂಥ ಇರ್ಬೋದು, ರೈತನ ಎಲ್ಲ ಬೆಳೆಗಳಿಗೆ ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನು ಕೊಡ್ತಾ ಇರ್ತಕ್ಕಂಥದ್ದಿರ್ಬೋದು, ಆಧುನಿಕ ಪದ್ಧತಿಯನ್ನ ಓದ್ದಲೆ ವಿದ್ಯಾವಂತನಾಗ್ದಲೇ ರೈತ ಏನು ಆಧುನಿಕತೆಯಲ್ಲಿ ಹೊಸ ಹೊಸ ಸಂಶೋಧನೆಯನ್ನು ಮಾಡ್ತಾ ಇದ್ದಾನೆ, ಅಂತಹ ರೈತರಿಗೂ ಕೂಡ ಗೌರವ ಡಾಕ್ಟರೇಟ್ ಕೊಡಬೇಕು ಅಂತ ಅನ್ನೋದು ವಿಚಾರ ಇರ್ಬೋದು. ನಮ್ಮ ಜಿಲ್ಲೆಯ ಸಮಸ್ಯೆಗಳೇನಿದೆ, ರೈಲ್ವೆ ಯೋಜನೆಗಳಿರ್ಬೋದು, ಮತ್ತೆ ಎಚ್ ಎಂ ಟಿ ಕಾರ್ಖಾನೆ ಮುಚ್ಚೋಗಿ ಇವತ್ತು ನಿರುದ್ಯೋಗ ಏನು ಎಷ್ಟು ಜನಕ್ಕೆ ಉದ್ಯೋಗ ಕೊಡ್ತಾರೆ, ಸುಮಾರು ಐದಾರು ಸಾವಿರ ಜನಕ್ಕೆ ಏನು ಉದ್ಯೋಗ ಸಿಗ್ತಾ ಇತ್ತು ಆ ಕಾರ್ಖಾನೆಯಿಂದ, ಅದು ಮುಚ್ಚಿ ಹೋದಂಥ ಸಂದರ್ಭದಲ್ಲಿ ಅದನ್ನ ಪುನರುಜ್ಜೀವನಗೊಳಿಸ್ತಕ್ಕಂಥ ಈಗ ಹತ್ತು ಹಲವಾರು ವಿಚಾರಗಳನ್ನ ನಾನು ಲೋಕಸಭೆಯಲ್ಲಿ ತಮ್ಮೆಲ್ಲರ ಧ್ವನಿಯಾಗಿ ಕೆಲಸ ಮಾಡಿದ್ದೀನಿ. ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರಿಗೆ ಗೌರವಧನವನ್ನ ಕೇಂದ್ರ ಸರ್ಕಾರ ಹೆಚ್ಚಿಸಬೇಕು ಅನ್ನೋ ವಿಚಾರನೂ ಕೂಡ ನಾನು ಲೋಕಸಭೆಯಲ್ಲಿ ಇವತ್ತು ಆಗ್ರಹ ಮಾಡಿದ್ದೀನಿ. ನಾನು ಅದು ಎಲ್ಲ ಸಮಾಜದ ಎಲ್ಲ ವರ್ಗದ ಜನರಿಗೂ, ನಿರುದ್ಯೋಗಿ ಯುವಕರುಗಳಿಗೆ ನಾವು ಡಿ ಐ ಸಿನಲ್ಲಿ ಆ ಡಿ ಐ ಸಿನಲ್ಲಿ ನಿರುದ್ಯೋಗಿ ಯುವಕರುಗಳನ್ನ ಆಯ್ಕೆ ಮಾಡಿ ಅಲ್ಲಿ ಅವರಿಗೆ ಬ್ಯಾಂಕ್ ಸಾಲದ ಸೌಲಭ್ಯ ಮುಖ್ಯ, ಅವರಿಗೆ ಸ್ವಾವಲಂಬಿಗಳಾಗಿ ಬದುಕಲಿಕ್ಕೆ ಏನು ಯೋಜನೆ ಇದೆ ಅದರಲ್ಲಿ ಯಾವ ರೀತಿ ಬ್ಯಾಂಕ್ಗಳು ಅವ್ರನ್ನ ಶೋಷಣೆ ಮಾಡ್ತಾ ಇದೆ, ಇವರು ಇಲ್ಲಿಂದ ಆಯ್ಕೆ ಮಾಡಿ ಕಳಿಸ್ತಾರೆ ಫಲಾನುಭವಿಗಳನ್ನ ಯುವಕರಿಗೆ, ಆದ್ರೆ ಅವರು ಬ್ಯಾಂಕ್ನವ್ರು ಸಾಲ ಕೊಡೋದಿಲ್ಲ. ಯಾವ ಉದ್ದೇಶಕ್ಕಾಗಿ ಆ ಯೋಜನೆ ಬಂದಿದೆ, ಆ ಯೋಜನೆಯನ್ನು ಸಾಫಲ್ಯ ಆಗ್ಲಿಕ್ಕೆ ಬಿಡೋದೇ ಇಲ್ಲ ಬ್ಯಾಂಕ್ನವರು. ಆ ವಿಚಾರವನ್ನು ಕೂಡ ನಾನು ಬ್ಯಾಂಕ್ನಲ್ಲಿ ನಾನು ಲೋಕಸಭೆಯಲ್ಲಿ ಗಲಾಟೆ ಮಾಡಿ ಬ್ಯಾಂಕುಗಳ ವಿರುದ್ಧ ನೀವು ಸ್ಟ್ರಿಂಜೆಂಟ್ ಕಾನೂನು ತರಬೇಕು, ಕಾನೂನನ್ನ ಬಹಳ ಇನ್ನೂ ಭದೃಢಗೊಳಿಸಬೇಕು. ಅವರು you must make them accountable and answerable to the people of this country. Bank money ಯಾರ್ದದು? ನಮ್ಮದು, ಸ್ವ ನಮ್ಮ ಜನಗಳ ದುಡ್ಡು ಅದು. ಅದಕ್ಕೆ ಅವ್ರ ಉತ್ತರದಾಯಿತ್ವ ಇರಬೇಕು ಹಾಗೆ ಅಂತ ಅನ್ನೋ ವಿಚಾರಗಳನ್ನು ಕೂಡ ಅನೇಕ ಸಲ ನಾನು ಲೋಕಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೀನಿ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಎಚ್ ಎಂ ಟಿ ಕಾರ್ಖಾನೆ ಮುಚ್ಚಿ ಹೋಗ್ತದೆ. ನೂರ ಇಪ್ಪತ್ತು ಎಕರೆ ಬೆಲೆ ಬಾಳ್ತಕ್ಕಂಥ, ಅತ್ಯಂತ ಬೆಲೆ ಬಾಳ್ತಕ್ಕಂಥ ಆಸ್ತಿ ತುಮಕೂರಿನ ಹೃದಯದ ಭಾಗದಲ್ಲಿದೆ. ಸಾವಿರಾರು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥದ್ದು. ಆ ಆಸ್ತಿಯನ್ನು ಉಳಿಸಿ ಇವತ್ತು ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ತನ್ನ ಉತ್ಪಾದನಾ ಘಟಕವನ್ನು ಇವತ್ತು ಆ ಜಾಗದಲ್ಲಿ ಪ್ರಾರಂಭ ಮಾಡಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ನಾಲ್ಕೈದು ಅದೇ ರೀತಿ ಉತ್ಪಾದನಾ ಘಟಕಗಳು ಆ ವ್ಯಾಪ್ತಿನಲ್ಲಿ ಬರ್ತವೆ. ಹತ್ತಾರು ಸಾವಿರ ಹುದ್ದೆಗಳು ಸೃಷ್ಟಿಯಾಗ್ತಕ್ಕಂಥದ್ದು, direct and indirect employment generation ಆಗುತ್ತೆ. ಇವತ್ತು tumakuru ಸ್ಮಾರ್ಟ್ ಸಿಟಿ ಆಗಿದೆ. ನಾನು tumakuru ಲೋಕಸಭಾ ಸದಸ್ಯನಾಗಿದ್ದಾಗ ಒಂದು ನಮ್ಮ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಹೇಳಿದ ರೀತಿಯಲ್ಲಿ ಬಹಳ ಅದ್ಭುತವಾದಂಥ ಈ ಒಂದು ಸಣ್ಣ ಕಿರುತೆರೆಯನ್ನು ಪುಸ್ತಕವನ್ನು ತಾವು ಮಾಡಿದ್ದೀರಿ. ಇದನ್ನು ನೋಡಿದ್ರೆ ಇಟ್ಕೊಳ್ಳೇಬೇಕು ಅನ್ಸುತ್ತೆ ಯಾರಿಗಾದ್ರೂ ಕೂಡ, ಯಾಕೆಂದ್ರೆ ವಿಚಾರ ಇದೆ, ಅದರ ವಿಚಾರ ತುಂಬಿದೆ ಅದರಲ್ಲಿ. ಇದಕ್ಕೆ ನೀವು ಪೂರ್ತಿ ಪ್ರತಿಯೊಂದನ್ನು ಕೂಡ ತಾವು ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ರೆ ನಾನು ಪುನರಾವರ್ತನೆ ಮಾಡಕ್ ಹೋಗೋದಿಲ್ಲ. ಇನ್ನು ಮಾತನಾಡ್ತಕ್ಕಂಥ ಅನೇಕ ಗಣ್ಯರು ಕೂಡ ವೇದಿಕೆ ಮೇಲಿದ್ದಾರೆ. ನಮ್ಮ ಜಿಲ್ಲೆ ಮತ್ತೆ ಸ್ವಲ್ಪ ಇಲ್ಲಿನ ಚುನಾವಣೆ ಬಗ್ಗೆ ಅಷ್ಟೇ ಒಂದೆರಡು ಮಾತುಗಳನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. I N D A ಒಕ್ಕೂಟ ಅನಿವಾರ್ಯವಾಗಿ ಹತ್ತು ವರ್ಷಗಳ ಕಾಲ ಈ ದೇಶದ ಆಡಳಿತದಿಂದ ಬೇಸತ್ತು ವಿಚಾರಗಳು ವೈರುಧ್ಯ ದಿಕ್ಕಿನಲ್ಲಿ ಇದ್ರೂ ಕೂಡ ಎಲ್ಲರೂ ಕೂಡ ಸಮಾನ ಮನಸ್ಕರು ಇವತ್ತು ಒಂದಾಗಿ ಈ ದೇಶವನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ I N D A ಒಕ್ಕೂಟವನ್ನು ರಚನೆ ಮಾಡಿದ್ದಾರೆ. ರಾಜಕೀಯದಲ್ಲಿ ಸ್ವಲ್ಪ ಸ್ವಲ್ಪ ವ್ಯತ್ಯಾಸಗಳು ಬಂದರೂ ಕೂಡ ಎಲ್ಲರದ್ದು ಉದ್ದೇಶ ಒಂದೇ ಇದೆ, ಈ ದೇಶದಲ್ಲಿ ಹತ್ತು ವರ್ಷಗಳ ಆಡಳಿತಕ್ಕೆ ಕೊನೆ ಆಗಬೇಕು ಹಾಗೆ ಅಂತ. ದೇಶದ ಜನ ಇವತ್ತು ಬಹಳ ಸೂಕ್ಷ್ಮವಾಗಿ ನೋಡ್ತಾ ಇದ್ದಾರೆ. ಎಷ್ಟೇ ಮಾಧ್ಯಮಗಳಲ್ಲಿ ನಾವು ಎಷ್ಟೇ ರೀತಿಯಲ್ಲಿ ಅದನ್ನ ಬಿಂಬಿಸಿ ನಾವು ಪ್ರಯತ್ನ ಮಾಡಿದ್ರು ಕೂಡ ಮತದಾರನ ಮನಸ್ಸಿನಲ್ಲಿರ್ತಕ್ಕಂಥದ್ದನ್ನ ಅಷ್ಟು ಸುಲಭ ತೆಗೆದಾಕಕ್ಕಾಗೋದಿಲ್ಲ. ನಮ್ಮ ಜಿಲ್ಲೆನಲ್ಲಿ ಈಗ ನೇರ ನೇರ ಹಣಾಹಣಿ, ಕಾಂಗ್ರೆಸ್ ಪಕ್ಷ ಮತ್ತು ಬಿಜೆಪಿ ಪಕ್ಷ. ನಾನು ಇವತ್ತೇನು ಕಮ್ಯುನಿಸ್ಟ್ ಭಾರತೀಯ ಕಮ್ಯುನಿಸ್ಟ್ ಪಕ್ಷದವರು ಕಿರುಹೊತ್ತಿಗೆಯಲ್ಲಿ ಎಲ್ಲ ರೀತಿಯ ದೇಶದ ಸಮಸ್ಯೆಗಳನ್ನು ಹೇಳಿದ್ದಾರೆ. ಅದರ ಜೊತೆ ಜೊತೆಗೆ ನಮ್ಮ ರಾಜ್ಯದಲ್ಲಿ ಈ ರೀತಿ ಆರ್ಥಿಕವಾಗಿ ಶಕ್ತಿ ಇಲ್ಲದೆ ಇರತಕ್ಕಂಥ ಜನಗಳಿಗೆ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಐದು ಗ್ಯಾರಂಟಿಗಳನ್ನು ಕೊಡೋದ್ರ ಮುಖಾಂತರ ಅವರನ್ನ ಸ್ವಲ್ಪ ಆರ್ಥಿಕವಾಗಿ ಶಕ್ತಿಯನ್ನು ತುಂಬಬೇಕು ಅನ್ನೋ ನಿಟ್ಟಿನಲ್ಲಿ ಕಾರ್ಯಕ್ರಮಗಳೇನು ಹಮ್ಮಿಕೊಂಡಿದ್ದಾರೆ. ಇವತ್ತು ನೂರಕ್ಕೆ ತೊಂಬತ್ತೈದು ಭಾಗ ಪ್ರತಿಶತ ಕುಟುಂಬಗಳಿಗೆ ಆ ಆರ್ಥಿಕ ಶಕ್ತಿಯನ್ನು ನೀಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರದಿಂದ ಆಗ್ತಾ ಇದೆ, ರಾಜ್ಯ ಸರ್ಕಾರದಿಂದ. ನಿಮಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಸಾವಿರ ರೂಪಾಯಿ ಬರ್ತಕ್ಕಂಥದ್ದು ಇರ್ಬೋದು, ಉಚಿತ ಬಸ್ ಪ್ರಯಾಣ ಇರ್ಬೋದು ಮಹಿಳೆಯರಿಗೆ, ಅಕ್ಕಿ ವಿತರಣೆ, ಮತ್ತೆ ಯಾವ ಅಕ್ಕಿನ ಕೊಡ್ಲಿಕ್ಕಾಗಲ್ಲ ಅದಕ್ಕೆ ಹಣವನ್ನು ಜಮಾವಣೆ ಮಾಡ್ತಕ್ಕಂಥದ್ದು ಇರ್ಬೋದು, ಮತ್ತೆ ಉಚಿತವಾಗಿ ಕರೆಂಟ್ ಇರ್ಬೋದು, ಯುವಕರಿಗೆ ನಿರುದ್ಯೋಗಿ ಯುವಕರುಗಳಿಗೆ ಯುವ ನಿಧಿಯನ್ನು ಕೊಡ್ತಕ್ಕಂಥದ್ದು ಇರ್ಬೋದು. ಎಲ್ಲ ಯೋಜನೆಗಳಿಂದ ಒಟ್ಟಾರೆ ಒಂದು ಕುಟುಂಬದಲ್ಲಿ ಅನ್ನ ಮತ್ತೆ ಅವರಿಗೆ ಒಂದಿಷ್ಟು ಆರ್ಥಿಕ ಶಕ್ತಿ ಪ್ರತಿಯೊಂದು ಕುಟುಂಬಕ್ಕೂ ಬಂದಿದೆ. ಅವರಿಗೆ ಎಲ್ಲ ಒಂದ್ ಕಡೆ ಒಂದು ಭದ್ರತೆಗೆ ಬದುಕಿದೆ ಇವತ್ತು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದಿಂದ. ಅದ್ಭುತವಾಗಿ ಇವತ್ತು ಬಹಳ ಪ್ರಭಾವಶಾಲಿ ಕಾರಣಗಳನ್ನ ಕೊಟ್ಟಿದ್ದಾರೆ. ಇವತ್ತು ಇದನ್ನು ಓದಿದ್ರೆ ಒಂದು ನಿರ್ಧಾರಕ್ಕೆ ಬರಲೇಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ. ಆ ರೀತಿ ಪ್ರತಿಯೊಂದು ಇಶ್ಯೂಗಳನ್ನ ತಗೊಂಡು ಅದಕ್ಕೆ ಜಸ್ಟಿಫಿಕೇಶನ್ ಕೊಟ್ಟಿದ್ದಾರೆ. ಇದನ್ನ ನೀವು ಕೇಂದ್ರದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥವ್ರನ್ನ ಪ್ರಶ್ನೆ ಮಾಡಿದಾಗ ಇದಕ್ಕೆ ಯಾವುದೂ ಉತ್ತರ ಕೊಡೋಕ್ಕಾಗೋದಿಲ್ಲ. ನಾವು ಅನೇಕ ಸಲ ಲೋಕಸಭೆಯಲ್ಲಿ ನೋಡ್ತಾ ಇದ್ದೋ, ಮಾನ್ಯ ಪ್ರಧಾನಮಂತ್ರಿಗಳು ಅವ್ರು ಯಾವುದೇ ಎಂಥದೇ ಗಂಭೀರವಾದಂಥ ವಿಚಾರ ಬಂದರೆ ಅದಕ್ಕೆ ಲೋಕಸಭೆಯಲ್ಲಿ ಉತ್ತರ ಕೊಡಲ್ಲ ಅವರು, ಅಥವಾ ಮಾಧ್ಯಮಗೋಷ್ಠಿನೂ ಮಾಡಲ್ಲ ಅವರು. ಅವರು ರಾಷ್ಟ್ರಪತಿಗಳ ಭಾಷಣ ಏನಿರುತ್ತೆ ಜಂಟಿ ಸದನ ಉದ್ದೇಶಿಸಿ ಅದಕ್ಕೆ ಮಾತ್ರ ಒಂದ್ಸರಿ ಉತ್ತರ ಕೊಡ್ತಾರೆ. ಅವಾಗ ಅವರು ಸಂಪೂರ್ಣವಾಗಿ ರಾಜಕೀಯ ಭಾಷಣ ಮಾಡ್ತಾರೆ ವಿನಃ ಈ ದೇಶ ಮತ್ತೆ ಸದನದ ಎಲ್ಲ ಗೌರವಾನ್ವಿತ ಸದಸ್ಯರುಗಳು ಯಾವ ವಿಚಾರಗಳನ್ನ ಇಶ್ಯೂಗಳನ್ನ ರೈಸ್ ಮಾಡಿರ್ತಾರೆ ಅದಕ್ಕೆ ಉತ್ತರ ಸಿಗದೇ ಇಲ್ಲ. ಅವರು ವಿರೋಧ ಪಕ್ಷಗಳನ್ನ ಟೀಕೆ ಮಾಡಿಕೊಂಡು ಒಂದು ರೀತಿಯಲ್ಲಿ ಏನೋ ಹಾಗೆ ತಿಪ್ಪೆ ಸಾರಿಸೋದು ಅಂತಾರಲ್ಲ, ಅದನ್ನು ಮಾಡಿ ಮುಗಿಸ್ಬಿಡ್ತಾರೆ ಅವರು. ಇನ್ನೆಲ್ಲೂ ಬಾಯಿ ಬಿಡೋದಿಲ್ಲ ಅವರು. ಮಣಿಪುರದಂಥ ಒಂದು ಸಣ್ಣ ಪುಟ್ಟ ರಾಜ್ಯದಲ್ಲಿ ಈ ದೇಶದಲ್ಲಿ ಕಾನೂನೇ ಇಲ್ವೇನೋ ಅನ್ನೋ ರೀತಿಯಲ್ಲಿ ಅತ್ಯಾಚಾರ, ದೊಂಬಿ, ಕೊಲೆ, ಕಾನೂನು ಸಂಪೂರ್ಣವಾಗಿ ಕುಸಿದೋಗ್ತದೆ.
ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗುತ್ತೆ. ಮತ್ತೆ ದುರದೃಷ್ಟವಶಾತ್ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಅದಕ್ಕೆ ಉತ್ತರನೇ ಕೊಡೋದಿಲ್ಲ. ಸಣ್ಣ ಸಣ್ಣ ಇಶ್ಯೂ ಇದ್ರೂ ಕೂಡ, ವಿಚಾರಗಳಿದ್ರು ಕೂಡ ಅವರು ಈ ದೇಶಕ್ಕೆ ಉತ್ತರದಾಯಿತ್ವ ಇದೆ. Is answerable and accountable. Sent such people should be elected by the people to represent them effectively on the floor of the house. ಇದನ್ನ ನಾನು ಹೇಳಿದ್ದೀನಿ ಅವ್ರಿಗೆ. ಹಾಗಾಗಿ ಅದರಲ್ಲಿ ಅವರು ಸ್ಪರ್ಧೆ ಮಾಡಬೇಕು. ನನಗೂ ಕೊಡಿ ಅವಕಾಶನ, ನಾನು ಕಾನೂನು ರಚನೆಯಲ್ಲಿ ಭಾಗವಹಿಸ್ತೀನಿ, ಇಷ್ಟಿಂತಿಷ್ಟು ಕಾನೂನಿನಲ್ಲಿ ರಚನೆಯಲ್ಲಿ ನಾನು ಭಾಗವಹಿಸಿದ್ದೀನಿ, ನನಗೂ ಕೂಡ ಕಾನೂನಿನ ಬಗ್ಗೆ ತಿಳುವಳಿಕೆ ಇದೆ ಹಾಗೆ ಅಂತ ಅನ್ನೋದನ್ನ ಅದನ್ನ ಪ್ರತಿಪಾದನೆ ಮಾಡಬೇಕು ಅನ್ನೋದು ನನ್ನ ಆಶಯ. ಅದಕ್ಕೆ ಸ್ಪರ್ಧೆ ಆ ರೀತಿ ಇರಬೇಕು, ಸ್ಪರ್ಧೆ ಆ ರೀತಿ ಇರಬೇಕು. ಬೇರೆ ಯಾವ್ದ್ರಲ್ಲೋ ನಾನು ಬಹಳ ಪ್ರಬಲನಾಗಿದ್ದೀನಿ ಅಂತಂದ್ರೆ ಪ್ರಯೋಜನ ಇಲ್ಲ. ಬೇಕಾಗಿರ್ತಕ್ಕಂಥದ್ದು ಈ ಸಮಾಜದಲ್ಲಿರ್ತಕ್ಕಂಥ ದುರ್ಬಲ ವರ್ಗದ ಜನ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಜನ, ಬಡವರು, ದೀನದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಅವರ ಹೃದಯದ ನೋವೇನಿದೆ ಅದನ್ನ ಅರ್ಥ ಮಾಡಿಕೊಂಡು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥ ಹೃದಯ ಶ್ರೀಮಂತಿಕೆ ಇರಬೇಕೇ ವಿನಃ ಬೇರೆ ತರದ ಶ್ರೀಮಂತಿಕೆ ಇದ್ರೆ ನಮ್ಮ ಜನಕ್ಕೆ ಏನು ಅನುಕೂಲ ಆಗಲ್ಲ. ಅದರಿಂದ ದಯಮಾಡಿ ಐದು ವರ್ಷಗಳ ಕಾಲ ನಾನು ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡಿರೋದನ್ನ ತಾವು ನೋಡಿದ್ದೀರಿ, ತಮಗೆ ಸಮಾಧಾನ ಇದ್ರೆ ನಾನು ಒಂದು ಮಾತು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ನನ್ನ ಮೇಲೆ ಭರವಸೆ ಇಟ್ಟು, ನನ್ನ ಮೇಲೆ ನಿರೀಕ್ಷೆ ಇಟ್ಟು, ನನ್ನ ಮೇಲೆ ನಂಬಿಕೆ ಇಟ್ಟು ತಾವು ನನಗೆ ಮತ್ತೊಂದು ಅವಕಾಶವನ್ನು ಮಾಡಿಕೊಟ್ರೆ ನಾನು ಪ್ರಾಮಾಣಿಕವಾಗಿ ಹೇಳ್ತಿದ್ದೀನಿ, ನಿಮ್ಮ ಭರವಸೆಗಳು, ನಿಮ್ಮ ನಂಬಿಕೆಗಳು, ನಿಮ್ಮ ನಿರೀಕ್ಷೆಗಳು ಯಾವತ್ತೂ ಸುಳ್ಳಾಗದ ರೀತಿಯಲ್ಲಿ ನಿಮ್ಮ ನಿರೀಕ್ಷೆಗೆ ಮೀರಿ ಒಬ್ಬ ಉತ್ತಮ ಲೋಕಸಭಾ ಸದಸ್ಯನಾಗಿ ನಾನು ಕೆಲಸವನ್ನ ಮಾಡ್ತೇನೆ, ನನಗೊಂದು ಅವಕಾಶವನ್ನು ಕಲ್ಪಿಸಿಕೊಡಿ ಅಂತ ಅಂತ ಹೇಳಿ ಇಂಥದ್ದೊಂದು ಕಾರ್ಯಕ್ರಮದ ಮೂಲಕ ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರೂ ಕೂಡ ವಂದಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.